ಏ ಹಾಯ್ ಎಲ್ರಿಗೂ Indian jobs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋ ಏನಂದರೆ SDA FDA exam ಬಗ್ಗೆ ಮತ್ತು ಈ ಎಕ್ಸಾಮ್ ಅಧಿಸೂಚನೆ ಯಾವಾಗಾಗುತ್ತೆ, ಈ ಎಕ್ಸಾಮ್ನ pattern ಹೇಗಿರುತ್ತೆ, ಅಂದರೆ Syllabus pattern ಹೇಗಿರುತ್ತೆ, ಮತ್ತು ಎಕ್ಸಾಮ್ಗೆ ಯಾರ್ಯಾರು qualification ಇದ್ದೀರಾ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮಗೊಂದು ಚಿಕ್ಕದೊಂದು ಸಲಹೆ. ಅದೇನಪ್ಪ ಅಂದರೆ, ಈಗ ನೀವು ಯಾವುದೇ ಜಾಬ್ ಅಪ್ಲೈ ಮಾಡಬೇಕಾದ್ರೆ ಅದು ಸ್ಟೇಟಲ್ಲಾಯಿತು ಸೆಂಟ್ರಲ್ಲಾಯಿತು, ಫಸ್ಟು ನೋಟಿಫಿಕೇಷನ್ನ ನೋಡ್ಕೊಳ್ಳಿ. ಅಂದರೆ ಲೈಕ್ ಪೋಸ್ಟ್ ಎಷ್ಟಿದ್ದಾವೆ ಅಂತ, ಮತ್ತು ಅಲ್ಲಿ ರಿಸರ್ವೇಷನ್ ಕೋಟಾಗಳಿರ್ತವೆ. ಈಗ example rural area quota, Kannada medium quota, ಮತ್ತು ನೀವೇನಾದರೂ ಕೆಟಗರಿ ವೈಸ್ SC ST ಅಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದ್ದರೆ, ಮತ್ತು ಜನರಲ್ಲು, ಮತ್ತು ಹಾಗೆಯೇ ಮಹಿಳೆಯರಿಗೆ ಅಂತೇಳಿ ಇಂತಿಷ್ಟು ಸೀಟ್ಗಳಂತೇಳಿ ರಿಸರ್ವೇಷನ್ ಈ ಥರ ಎಲ್ಲ ಇರ್ತವೆ. ಮತ್ತು ನೀವು ಏನಾದರೂ ಅಂಗವಿಕಲಗಳ ಅವ್ರಿಗೆ ಎಲ್ಲರಿಗೂ ಈ ಥರ ರಿಸರ್ವೇಷನ್ ಇರುತ್ತೆ. ಅದಕ್ಕಾಗಿ ಫಸ್ಟ್ ನೀವು ಅಪ್ಲೈ ಮಾಡಬೇಕಾದ್ರೆ ಈ ರಿಸರ್ವೇಷನ್ ಕೋಟಾದ ನಿಮಗೆ ನೀವು ಅದರಲ್ಲಿ ಎಲಿಜಿಬಲ್ ಇದ್ದೀರಾ ಅನ್ನೋದನ್ನು ಫಸ್ಟ್ ನೀವು ನೋಡ್ಕೊಳ್ಳಿ. ಏನಕ್ಕೆ ಅಂದರೆ ನೀವು ಆ ಫೀಲ್ಡ್ಗೆ ಹೋದರೆ ನಿಮಗೆ ಅಲ್ಲಿ ಕಾಂಪಿಟೇಷನ್ ತುಂಬ ಕಡಿಮೆ ಇರುತ್ತೆ. ಅದಕ್ಕಾಗಿ ಇದು ನನ್ನದೊಂದು ಸಲಹೆ. ಇವಾಗ SDA ಅಂದರೆ ಫುಲ್ ಫಾರ್ಮ್ ಹೇಳ್ಬಿಡ್ತೀನಿ ಕೇಳಿ, ಸೆಕೆಂಡರಿ ಡಿವಿಷನ್ ಅಸಿಸ್ಟೆಂಟ್. ಈ ಎಕ್ಸಾಮ್ ಬಂದು KPSC ಅವರು ನಡೆಸ್ಕೊಡ್ತಾರೆ. ಇದಕ್ಕೆ ಏಜ್ ಲಿಮಿಟ್ ಎಷ್ಟಪ್ಪ ಅಂದರೆ 18ರಿಂದ 35. ಇದು ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ ನಿಮ್ಮ ಕ್ಯಾಟಗರಿ ವೈಸು, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಇದಕ್ಕೆ qualification ಏನಪ್ಪ ಅಂದರೆ ಸೆಕೆಂಡ್ PUC, ಅಂದರೆ ಸೆಕೆಂಡ್ PUC ಆಗಿರಬೇಕು. ಯಾವುದಕ್ಕೆ? SDA ಎಕ್ಸಾಮ್ಗೆ, ಅಂದರೆ ಸೆಕೆಂಡರಿ ಡಿವಿಷನ್ ಅಸಿಸ್ಟೆಂಟ್ಗೆ ಸೆಕೆಂಡ್ PUC ಆಗಿರಬೇಕು. ಇನ್ನು FDAಗೆ ಬಂದರೆ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಮತ್ತು ಇವಾಗ Syllabus pattern ನೋಡೋಣ. ಇಲ್ಲಿ ನೋಡಿ, ಫಸ್ಟು ಭಾರತದ ಸಂವಿಧಾನ. ಇದು ಬಂದು ನಿಮಗೆ ಈ ಭಾರತ ಸಂವಿಧಾನವನ್ನು ಎಲ್ಲ ಸಂಪೂರ್ಣವಾಗಿ ಓದ್ಕೊಂಡ್ರೆ ನಿಮಗೆ ಇಲ್ಲಿ ಪಕ್ಕ ಒಂದು 10ರಿಂದ 12 ಕ್ವಶನ್ ಬರುವ ಸಾಧ್ಯತೆ ಇದೆ. ನೆಕ್ಸ್ಟು ಭಾರತದ ಇತಿಹಾಸ. ಭಾರತದ ಇತಿಹಾಸ ಬಂದರೆ ಪ್ರಾಚೀನ ಭಾರತದ ಇತಿಹಾಸ ಅಂತ ಒಂದು ಬರುತ್ತೆ, ಮತ್ತು ಮಧ್ಯಕಾಲೀನ ಭಾರತದ ಇತಿಹಾಸ ಅಂತ ಒಂದು ಬರುತ್ತೆ, ಮತ್ತು ಆಧುನಿಕ ಭಾರತದ ಇತಿಹಾಸ ಅಂತ ಬರುತ್ತೆ, ಮತ್ತು ಕರ್ನಾಟಕ ಇತಿಹಾಸ ಅಂತ ಬರುತ್ತೆ. ಈಗ ನಾವು ಮೇನ್ ಮೇನ್ ಓದಬೇಕು, ಯಾವ್ಯಾವ ಟಾಪಿಕ್ ಓದಬೇಕಂತ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಫಸ್ಟು ಪ್ರಾಚೀನ ಭಾರತ ಇತಿಹಾಸ. ಫಸ್ಟು ಇದರಲ್ಲಿ ನಾವು ಏನೇನು ಓದಬೇಕಂದ್ರೆ ಶಿಲಾಯುಗ, ಹರಪ್ಪ ನಾಗರಿಕತೆ, ಮೌರ್ಯರು, ಗುಪ್ತರು ಮತ್ತು ಕುಶನರು, ವರ್ಧನ ಸಾಮ್ರಾಜ್ಯ, ಈ ಟಾಪಿಕ್ ಬಗ್ಗೆ ಓದಿದ್ರೆ ಸಾಕಾಗುತ್ತೆ. ನೆಕ್ಸ್ಟು ನಿಮಗೆ ಮಧ್ಯಕಾಲೀನ ಭಾರತ ಇತಿಹಾಸ ಬಗ್ಗೆ ಅಂದರೆ ಭಾರತಕ್ಕೆ ಅರಬ್ಬರ ಆಗಮನ, ದೆಹಲಿ ಸುಲ್ತಾನರು, ಮೊಘಲರು, ಬಹುಮನಿ ಸುಲ್ತಾನರು, ವಿಜಯನಗರ ಸಾಮ್ರಾಜ್ಯರು, ಇಷ್ಟು ಓದಿದರೆ ಸಾಕು. ನೆಕ್ಸ್ಟು ಆಧುನಿಕ ಭಾರತ ಇತಿಹಾಸದ ನೋಡಿ, ಇಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಡಳಿತ, ಭಾರತ ಸ್ವತಂತ್ರ ಚಳವಳಿ, ಇದು ಪಕ್ಕ. ನೆಕ್ಸ್ಟು ಸ್ವತಂತ್ರೋತ್ತರ ಭಾರತ, ಇಷ್ಟು ಓದಿದರೆ ಸಾಕಾಗುತ್ತೆ. ನೆಕ್ಸ್ಟು ಕರ್ನಾಟಕದ ಇತಿಹಾಸ.
ಇಲ್ಲಿ ನೋಡಿ, ಕರ್ನಾಟಕವನ್ನಾಳಿದ ಪ್ರಮುಖ ರಾಜಮನೆತನಗಳು, ಕರ್ನಾಟಕದಲ್ಲಿ ಸ್ವತಂತ್ರ ಚಳುವಳಿ ಮತ್ತು ಏಕೀಕರಣ. ಇಷ್ಟು ನಾವು ಓದಿದರೆ ಭಾರತದ ಇತಿಹಾಸವನ್ನು ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಭಾಳ ಈಗ ಇಲ್ಲಿ ಕಾಂಪಿಟೇಷನ್ ಎಕ್ಸಾಮ್ನಲ್ಲಿ ಭಾಳ ಏನು ಕೇಳ್ತಾರೆ ಅಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಬಗ್ಗೆ ಕೇಳ್ತಾರೆ, ಅದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಈಗ ನಾನು ಭೂಗೋಳಶಾಸ್ತ್ರ ಬಗ್ಗೆ ಹೇಳ್ತೀನಿ, ಇದನ್ನು ಇಂಪಾರ್ಟೆಂಟೇ. ಭೂಗೋಳಶಾಸ್ತ್ರ ಬಂದು ಏನೇನಿರುತ್ತೆ ಅಂದರೆ ಭಾರತದ ಭೂಗೋಳ ಮೂರು ಟಾಪಿಕ್: ಭಾರತದ ಭೂಗೋಳ, ಕರ್ನಾಟಕದ ಭೂಗೋಳ ಮತ್ತು ಪ್ರಾಕೃತಿಕ ಭೂಗೋಳ ಅಂತ ಇರುತ್ತೆ. ಈಗ ಭಾರತದ ಭೂಗೋಳದಲ್ಲಿ ಏನೇನು ಓದಬೇಕು ಅಂತ ಹೇಳ್ತೀವಿ ನೋಡಿ. ಭಾರತದ ಭೂಗೋಳದಲ್ಲಿ ಭಾರತದ ಭೌಗೋಳಿಕ ಲಕ್ಷಣಗಳು, ನೆಕ್ಸ್ಟು ಭಾರತದ ವಾಯುಗುಣ, ಭಾರತದ ಮಣ್ಣುಗಳ ಬಗ್ಗೆ ಪಕ್ಕಾ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಭಾರತದ ನದಿಗಳು ಮತ್ತು ಸರೋವರಗಳು, ಇದು ಸಹ ಪಕ್ಕಾ ಇಂಪಾರ್ಟೆಂಟ್. ನದಿಗಳು, ಉಪನದಿಗಳು ಯಾವುವು, ಅದರಲ್ಲಿ ಯಾವ್ಯಾವ ನದಿಗಳು ಇರ್ತವೆ ಅಂತ. ನೆಕ್ಸ್ಟು ಭಾರತದ ರಾಷ್ಟ್ರೀಯ ಉದ್ಯಾನವನಗಳು, ನೆಕ್ಸ್ಟು ಭಾರತದ ಅರಣ್ಯ ಪ್ರದೇಶದ ಬಗ್ಗೆ, ಭಾರತದ ಪ್ರಮುಖ ಕೈಗಾರಿಕೆಗಳು, ಭಾರತದ ಪ್ರಮುಖ ಖನಿಜ ಸಂಪನ್ಮೂಲಗಳು, ಇವು ಬಂದು ಭಾರತದ ಭೂಗೋಳ ಮುಗೀತು. ಇಷ್ಟು ಓದಿದರೆ ಸಾಕಾಗುತ್ತೆ. ನೆಕ್ಸ್ಟು ಸೇಮ್ ಫಾರ್ ಕರ್ನಾಟಕ ಭೂಗೋಳ, ಇದಕ್ಕೂ ಸಹ ಈಗ ಭಾರತದ ಭೂಗೋಳ ಏನೇನು ನೋಡಿದ್ವಿ ಅದೆಲ್ಲ ಸೇಮ್ ಕರ್ನಾಟಕಕ್ಕೂ ಅದೇ ಇರುತ್ತೆ. ನೆಕ್ಸ್ಟು ಪ್ರಾಕೃತಿಕ ಭೂಗೋಳಶಾಸ್ತ್ರ, ಇದರಲ್ಲಿ ಪಕ್ಕ ಇದರಲ್ಲಿ ಒಮ್ಮೊಮ್ಮೆ ಅಂದರೆ ನೀವು ಒಂದು 3 ಕ್ವಶನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾವುದರಲ್ಲಿ ಅಂದರೆ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ. ಈಗ ನೋಡಿ ಯಾವ್ಯಾವ ಹೇಳ್ತೀನಿ. ಸೌರವ್ಯೂಹ ಇದ್ರ ಬಗ್ಗೆ, ಮತ್ತು ಅಕ್ಷಾಂಶ ರೇಖಾಂಶಗಳ ಬಗ್ಗೆ, ಶಿಲಾಗೋಳ, ವಾಯುಗೋಳ, ಜಲಗೋಳ ಇದ್ರ ಬಗ್ಗೆ, ಮತ್ತು ಜ್ವಾಲಾಮುಖಿಗಳು, ಭೂಕಂಪಗಳ ಬಗ್ಗೆ, ಜಗತ್ತಿನ 7 ಖಂಡಗಳ ಬಗ್ಗೆ, ಮತ್ತು ಜಗತ್ತಿನ ಪ್ರಮುಖ ಶಿಖರಗಳು, ಸರೋವರಗಳ, ನದಿಗಳ ಬಗ್ಗೆ ಪಕ್ಕ ಕ್ವಶನ್ನ ಕೇಳ್ತಾನೆ. ಇಷ್ಟು ಬಂದು ಭೂಗೋಳಶಾಸ್ತ್ರ ಬಗ್ಗೆ ಮುಗೀತು. ಈಗ ನಾನು ಅರ್ಥಶಾಸ್ತ್ರ ಬಗ್ಗೆ ಹೇಳ್ತೀನಿ. ಅಂದರೆ ಭಾರತದ ಆರ್ಥಿಕತೆ. ಇದರಲ್ಲಿ ಏನೇನು ಕೇಳ್ತಾನಂದರೆ, ಇದರಲ್ಲಿ ಯಾವ್ಯಾವ ಟಾಪಿಕ್ ಓದಬೇಕು? ಭಾರತದ ಆರ್ಥಿಕ ವಲಯಗಳ ಬಗ್ಗೆ, ರಾಷ್ಟ್ರೀಯ ಆದಾಯ, ಜನಗಣತಿ, RBI and banking ವ್ಯವಸ್ಥೆ ಬಗ್ಗೆ, ನೆಕ್ಸ್ಟು ಶೇರ್ ಮಾರ್ಕೆಟು, ಹಣಕಾಸು ಆಯೋಗ ಮತ್ತು ಬಡ್ಜೆಟ್ ರಿಲೇಟೆಡ್ ಬಗ್ಗೆ ಕೇಳೇ ಕೇಳ್ತಾರೆ. ಇದು ಬಂದು ಅಮ್ಮ ಅಮ್ಮ ಅಂದರೆ ನಿಮಗೆ ಇಲ್ಲಿ 5 ಎಕ್ಸ್ಪೆಕ್ಟೆಡ್ ಮ್ಯಾಕ್ಸಿಮಮ್ 5 ಪ್ರಶ್ನೆ ಬರ್ಬೋದು. ಓಕೆನಾ? Next topic current affairs. Current affairs ಏನಿದ್ರ ಮೇಲೆ ಅಂದರೆ ಈಗ RBI, SEBI, budget, current ಅಫೇರ್ನ ನೋಡ್ಕೋಬೇಕು. ಇದು ಈಗೆಲ್ಲ ಪಕ್ಕಾ ಇಂಪಾರ್ಟೆಂಟಾಗಿ ಕ್ವಶನ್ಸ್ ಎಲ್ಲ ನೋಡ್ಕೊಳ್ಳೋಕ್ಕಾಗಲ್ಲ, ಎಲ್ಲ ಕರೆಂಟ್ ಅಫೇರ್ಸ್ನ ನೋಡ್ಕೋಬೇಕು. ಅಂದರೆ ಭಾಳ ಒತ್ತು ಯಾವುದು ಕೊಡಬೇಕಂದ್ರೆ RBI, SEBI ಮತ್ತು ಬಡ್ಜೆಟ್ ಬಗ್ಗೆ ಭಾಳ ಫೋಕಸ್ ಮಾಡಿ. ನೆಕ್ಸ್ಟ್ ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನ ಅಂದರೆ ನಮ್ಮ ದೈನಂದಿನ ಜೀವನದಲ್ಲಿ ಏನೇನಾಗುತ್ತೆ ಇದ್ರ ಬಗ್ಗೆನೇ ಕ್ವಶನ್ಸ್ ಬರ್ತವೆ. ನಾನು ಇದ್ರ ಬಗ್ಗೆ ಈಗಾಗಲೇ ವೀಡಿಯೋ ಮಾಡಿದ್ದೀನಿ, ಇದನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ನಾನು ಒಂದು ಬುಕ್ಸ್ ರೆಫರ್ ಮಾಡ್ಬೋದಾದರೆ ಸ್ಪರ್ಧಾ ವಿಜೇತ ಅಂತ ಬುಕ್ಸ್ ಇದೆ, ಅದು ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಟಾಪಿಕ್ ಬಂದು ಮೆಂಟಲ್ ಎಬಿಲಿಟಿ. ಮೆಂಟಲ್ ಎಬಿಲಿಟಿ ಇಲ್ಲಿ ನೀವು ಭಯ ಪಡೋ ಅವಶ್ಯಕತೆಯೇ ಇಲ್ಲ. ಮೆಂಟಲ್ ಎಬಿಲಿಟಿ ಅಂದರೆ ಭಾಳ ಜನ ಕ್ವಶನ್ ಬಿಟ್ಟೇ ಬಿಡ್ತಾರೆ. ಏನಕ್ಕೆ ಅಂದರೆ ಇದೆಲ್ಲ ಕ್ವಶನ್ ನನಗೆ ಅರ್ಥ ಆಗಲ್ಲ. ಅದು ಮೆಂಟಲ್ ಎಬಿಲಿಟಿ ಆ್ಯಕ್ಚುಲಿ ಈಸಿ. ನೀವೇನಿಲ್ಲ, ನೀವು ಅದು ಫೋಕಸ್ ಆಗಿ ಕ್ವಶನ್ನ ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿ ಕೊಟ್ಟಿರುವ ಆಯ್ಕೆಗಳನ್ನು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಮೆಂಟಲ್ ಎಬಿಲಿಟಿನ ಈಸಿಯಾಗಿ ನೀವು ಇದು ಮಾಡ್ಬೋದು. ನೀವು ಫಸ್ಟಲ್ಲೇ ಭಯ ಪಟ್ಕೊಂಡ್ರೆ ಯಾವುದೂ ಆಗಲ್ಲ. ನಾನು ಇದರಲ್ಲಿ ಅಲ್ಲಿ ಯಾವ್ಯಾವ ಟಾಪಿಕ್ ಓದಬೇಕಂತ ಹೇಳ್ತೀನಿ ನೋಡಿ. ಫಸ್ಟು ಕೋಡಿಂಗ್ ಡಿ ಕೋಡಿಂಗ್. ಏನಿಲ್ಲ, ಕೋಡಿಂಗ್ ಡಿ ಕೋಡಿಂಗ್ ಅಂದರೆ ಈಗ ABCD ಅದ್ರ ಬಗ್ಗೆನೇ ಅವೆಲ್ಲ ಇರ್ತವೆ. ಇದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ನೆಕ್ಸ್ಟು ಸಂಖ್ಯಾ ಸರಣಿ, ನೆಕ್ಸ್ಟು ವಯಸ್ಸು, ನೆಕ್ಸ್ಟು ದಿಕ್ಕುಗಳು, ಮತ್ತು ರಕ್ತ ಸಂಬಂಧ. ಇದು ಪಕ್ಕಾ ಕ್ವಶನ್, ರಕ್ತ ಸಂಬಂಧ ಮತ್ತು ಇವು ಕೋಡಿಂಗ್ ಡಿ ಕೋಡಿಂಗ್ ಇದರಲ್ಲಿ ಬರುವ ಎಕ್ಸ್ಪೆಕ್ಟೆಡ್ ಟಾಪಿಕ್ಗಳು. ನೆಕ್ಸ್ಟು ಕನಿಷ್ಠ 15 ಟಾಪಿಕ್ಕನ್ನು ಪ್ರಾಕ್ಟೀಸ್ ಮಾಡ್ಬೇಕು ನಾವೀಗ ಮೆಂಟಲ್ ಎಬಿಲಿಟಿಲಿ. ಈಗ ಒಂದು ಕೋಡಿಂಗ್ ಡಿ ಕೋಡಿಂಗಲ್ಲಿ 15 ಥರ ಕ್ವಶನ್ಸ್ನ ಪ್ರಾಕ್ಟೀಸ್ ಮಾಡಿಬಿಟ್ರೆ ನೀವು ಮೆಂಟಲ್ ಎಬಿಲಿಟಿನ ಆರಾಮಾಗಿ ಕ್ರ್ಯಾಕ್ ಮಾಡ್ಬೋದು. ಮತ್ತು ನಿಮಗೆ ಇನ್ನೊಂದು ವಿಷಯ ಗೊತ್ತಾ, ಈ ಮೆಂಟಲ್ ಎಬಿಲಿಟಿ ಬಂದು ಸೆಂಟ್ರಲ್ ಎಕ್ಸಾಮ್ದಲ್ಲಿ ಮೇನ್ ಮೆಂಟಲ್ ಎಬಿಲಿಟಿ. ಹಾಗಾಗಿ ನೀವು ಈಗ ಅಪ್ಲೈ ಮಾಡೋಕ್ಕೋದ್ರೆ, ಎಕ್ಸಾಂಪಲ್ ನೀವೇನಾದರೂ ಸೆಂಟ್ರಲ್ ಎಕ್ಸಾಮ್ಗೆ ಕಾಂಪಿಟೇಟಿವ್ ಆಗಿದ್ದರೆ ಮೆಂಟಲ್ ಎಬಿಲಿಟಿ ಬಗ್ಗೆ ನಿಮಗೆ ಪಕ್ಕ ನಾಲೆಡ್ಜ್ ಇರಲೇಬೇಕು. ನೆಕ್ಸ್ಟ್ ನಾನು ಕನ್ನಡ. ಈಗ ಕನ್ನಡದಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ಭಾಷಾ ವಿಜ್ಞಾನ, ಕನ್ನಡದ ವ್ಯಾಕರಣ, ಇವು ಮೂರು ಈ ಟಾಪಿಕ್ನಲ್ಲಿ ಬರ್ತವೆ. ಇದಕ್ಕೆ ನೀವು ಈಗ ಎಲ್ಲ ನೋಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಎಲ್ಲ ರೀತಿಯ ನೋಟ್ಸನ್ನು ಮಾಡ್ತೇನೆ. ಹಾಗೂ ಮುಂದೆ ಬರುವ ಹೊಸ ನೇಮಕಾತಿಗಳು ಅಂದರೆ ಗೌರ್ಮೆಂಟ್ ಜಾಬ್ ಬಗ್ಗೆ ಬರುವ ಹೊಸ ನೇಮಕಾತಿಗಳ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.